ಹಾಂ, ಇಲ್ಲಿ ಕರೆದಿದ್ರು ಪೆಂಡಲ್ ಅವರು ಇವ್ರದ್ದು.
ಅದಕ್ಕೆ ಹೌದು ಹೌದು, ಹಾಂ, ಮಾಣಿಕ್ ಚಂದ್ರ ಅವ್ರದ್ದು ಇತ್ತು, ಅದಕ್ಕೆ ಬಂದಿದ್ವಿ.
ಹಾಂ. ಹ್ಞೂ ಹ್ಞೂ. ಯಾವಾಗಿದೆ ಕಾರ್ಯಕ್ರಮ?
5.
ಸಂಜೆ.
ಹಾಂ, ಸರಿ.
ಮತ್ತೆ ಯಾರು ಬರ್ತಾ ಇದ್ದಾರೆ?
ಯಾರಿಲ್ಲ, ಮತ್ತೆ ಇಲ್ಲಿಯವರು ಸ್ವಾಮೀಜಿಯವರು ಒಂದೆರಡು ಮಾಡ್ತಾರೆ.
ಮತ್ತೆ ರಾಜೇಶ್ವರಿ ಯಾರು ಬರ್ತಾ ಇದ್ದಾರೆ?
ಇಲ್ಲ, ಇಲ್ಲಿ ಬೇರೆ ಸ್ವಾಮೀಜಿಯವರು
ಇಲ್ಲಿ ಹುಂಚದವರು, ಇವರು ಹುಂಚದವ್ರು ಬರ್ತಾ ಇದ್ದಾರೆ.
ಏನು ಅವ್ರೇನು
ಮತ್ತೆ ಯಾರಿದ್ದಾರೆ?
ಇಲ್ಲ, ಲೋಕಲ್ ಹಾವೇರಿ ಬೇರೆ ಸಮಾಜ ಲಿಂಗಾಯತ ಸಮಾಜದವರು.
ಬೇರೆ ಲಿಂಗಾಯತ ಸ್ವಾಮೀಜಿಯವರು ಅವರೆಲ್ಲ ಇರ್ತಾರೆ, ಪ್ರವಚನ ಎಲ್ಲ ಇರ್ತದೆ.
ಹ್ಞೂ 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 ಹ್ಞೂ. ನಮಗೂ ಕೇಳಿದರು ಊಟ ಎಲ್ಲ, ಮತ್ತೆ ಬೇರೆ ಯಾರೆಲ್ಲ ಯಾರು ಮನೆಯಲ್ಲಿ ಸರಿಯಾಗಿ.
ಹಾಂ, ಸರಿ ಆಗೋದಿಲ್ಲ. ಹಾಂ,
ಹ್ಞೂ. ಎಲ್ಲರೂ ಎಲ್ಲ ಬಂದಿರ್ತಾರೆ, ಎಲ್ಲರೂ ಇರ್ತಾರಲ್ಲ ಅಲ್ಲಿ.
ಹ್ಞೂ, ಹಾಂ, ಎಲ್ಲರೂ ಇರ್ತಾರೆ, ಎಲ್ಲರೂ
ಹ್ಞೂ
ಅದಿದೆ ನಮ್ಮ ಸಮಾಜದವ್ರು ಬೇರೆ ಜನ ಇವು ನಮ್ಮ ಮಾಣಿಕೊಬ್ಬ ನಮ್ಮ ಸಮಾಜದಾಗ ಅದಾನ ಅಂತ ಹೇಳಿ ಅಧ್ಯಕ್ಷ ರಾಜ್ಯಾಧ್ಯಕ್ಷ ಅದಾನಲ್ರಿ, ಲಿಂಗಾಯತ ಸ್ವಾಮಿಗಳಿಗೆ ಕರೆಸಿ ಇದು ಮಾಡಕ ನಮ್ಮ ಎಲ್ಲ ಜಾತಿ ಜನ ಇರ್ತಾರೆ.
ಹ್ಞೂ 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 ಹ್ಞೂ. ಆರೋಗ್ಯ ಎಲ್ಲ ಚೆನ್ನಾಗಿದೆ.
ಎಲ್ಲ ಆರೋಗ್ಯ ಚೆನ್ನಾಗಿ, ಭಾಳ ಸಂತೋಷ.
ಹ್ಞೂ. ನಿಮ್ಮೂರಲ್ಲಿ ಚಾತುರ್ಮಾಸ ಮಾಡೋದಾಯ್ತು ಈ ಸಲ. ನಿಮ್ಮ ಮನೆ ಇಲ್ಲೇ ಇದೆ ಅಲ್ರಿ, ಪೂರ್ವಾಶ್ರಮದ ಮನೆ
ಹಾಂ, ಈ ಕಡೆ ದೇಸಾಯಿಗಲ್ಲಿ.
ದೇಸಾಯಿ ಕಾಳಿ ಅಲ್ಲೇ ಹೋಗ್ತೀವಿ, ಅಲ್ಲೇ ಪಕ್ಕದಲ್ಲಿ.
ಹ್ಞೂ ರೀ, ಹ್ಞೂ, ಕೆರೆ ಐತಲ್ರಿ.
ಹಾಂ,
ಹ್ಞೂ
ಸನತ್ ಕುಮಾರ್ ಮನಿ ಹಳೇದು ಬಿದ್ದೈತ್ರಿ ಅದೇ,
ಸನತ್ ಕುಮಾರ್ ಹಳೆ ಮನೆ ಇದೆಯಲ್ಲ,
ಹ್ಞೂ ಹ್ಞೂ
ಅದ್ರಾಗ ದೇವಸ್ಥಾನ ಮಾಡ್ಯಾರ.
ಬಿದ್ದಿದೆ, ಅದರಲ್ಲೇ ಹೋಗ್ತೀವಿ ಕಾಳಿಗೆ.
ಹ್ಞೂ ರೀ, ಹ್ಞೂ ಹ್ಞೂ, ನಮ್ದೆಲ್ಲ ಅಲ್ಲೇ ಐತೆ.
ಹ್ಞೂ ಹ್ಞೂ ಹ್ಞೂ. ಸಂಬೋಧಂದಿ ಮಹಾರಾಜರು ನಿಮಗೆ ದೊಡ್ಡಪ್ಪ ದೊಡ್ಡಪ್ಪ.
ದೊಡ್ಡಪ್ಪ ದೊಡ್ಡಪ್ಪ, ಹಾಂ,
ಹ್ಞೂ
ಶ್ರಾವಕ ಸಂಘದ ದೊಡ್ಡಪ್ಪರು
ಆಸ್ತ
ಹ್ಞೂ.
ಅವರು ನಿಜಾನಂದ ಮಹಾರಾಜರು, ಅವರು ಮಾಮರಾಗಬೇಕು.
ಮಾಮರ.
ಹಾಂ,
ಹಾಂ, ಎಲ್ಲ ನಿಮ್ಮದೇ ಪರಿವಾರ ಹಂಗಾರೆ. ಹ್ಞೂ ಹ್ಞೂ.
ಹೌದು,
ನಿಮ್ಮ ಪರಿವಾರದಲ್ಲಿ ಸಾಧು ಸಂತರ ಜನ್ಮ ಆಗ್ತಾ ಇದ್ದಾರೆ ಮೊದಲಿಂದ.
ಇವ್ರದ್ದು ಹೆಚ್ಚು. ಹ್ಞೂ ರೀ, ಹ್ಞೂ,
ಹ್ಞೂ ಹ್ಞೂ
ಇವ್ರದ್ದು ಹೆಚ್ಚು ಪ್ರಭಾವ. ಅವರು ಆ ಕಡೆ ಉತ್ತರ ಭಾರತದಾಗ ಹೆಚ್ಚಿದ್ರು.
ಹ್ಞೂ ಹ್ಞೂ.
ಯಾರು? ನಿಜಾನಂದ ಮಹಾರಾಜ ಉತ್ತರ ಭಾರತದಲ್ಲಿ ಹೆಚ್ಚಿದ್ರು.
ನಿಜಾನಂದ ಮಹಾರಾಜ.
ಕೊನೆಯ ಸಮಯದಾಗ ಈ ಕಡೆ ಬಂದರು.
ಹ್ಞೂ ಹ್ಞೂ
ಈ ಕಡೆ ಬಂದು ಹಾಸನದಲ್ಲಿ ಸಮಾಧಿ ಆಯ್ತು.
ಹ್ಞೂ. ತುಂಬ ಚೆನ್ನಾಗಿದ್ರು ಅವರು ಸಹ, ಭಾಳ ಆ ಕಡೆಗೆ ತುಂಬ ಪ್ರಭಾವ ಇದೆ ಅವರು.
ಹಾಂ, ಇಂದೋರಲ್ಲೇ ಮಾಡಿದ್ರು. ಇಂದೋರಾಗ 15 ವರ್ಷ ಇದ್ರು ಅಲ್ಲಿ ಒಂದೇ ಒಂದೇ ಕಡೆ.
ಹ್ಞೂ
ನಂತರ ಈ ಕಡೆ ಮಸ್ತಕಾಭಿಷೇಕಕ್ಕೆ ಬಂದವರು ಇಲ್ಲೇ ಈ ಕಡೆ.
ಹ್ಞೂ. ನಿಜಾನಂದ ಗೊತ್ತಿರಲಿಲ್ಲ ನಮಗೆ.
ಉಪಾಧ್ಯಾಯ ಪರಮೇಶ್ವರ
ನಿಜಾನಂದ ಅವರು ನಿಮ್ಮ ಏನಾಗಬೇಕು ಅವರು?
ಹ್ಞೂ, ಮಾಮ ಆಗ್ಬೇಕ್ರಿ, ಹುಬ್ಳಿಯವರ.
ಮಾಮನ? ಹೌದು. ಹ್ಞೂ ಹ್ಞೂ ಹ್ಞೂ.
ಹಾಂ,
ಮಾಮ ಅಂದರೆ?
ನಮ್ಮ ದೊಡ್ಡಪ್ಪರ ಮಗಳನ್ನ ಅವರ ತಮ್ಮರಿಗೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಹುಬ್ಬಳ್ಳಿ ಅವರು.
ಹುಬ್ಳಿ ರಾಜಮಾನೆ ಪರಿವಾರ, ರಾಜಮಾನೆ ಶ್ರೇಣಿಕ್ ಅಂತೆಲ್ಲ ಬರ್ತಾರೆ
ಹ್ಞೂ. ರಾಜಮನೆ ಹ್ಞೂ ಹ್ಞೂ
ಅವ್ರ ತಮ್ಮಾರ ಒಬ್ರು ಅದಾರ ಮಹಾರಾಜರ,
ಮುನಿ ಶ್ರೇಣಿಕ್
ಹ್ಞೂ
ಹುಬ್ಬಳ್ಳಿಯಾಗ ರಾಜ ಸೈನಿಕ ರಾಜಮಾನಿ ಅಂತೇಳಿ
ಹ್ಞೂ
ಅವರು ಮುನಿ ಭಕ್ತರು, ಬಹಳ ಮುನಿ ಭಕ್ತರು.
ಅದಾರ ಒಬ್ರು ಹುಬ್ಬಳ್ಳಿಯಾಗ ಇರ್ತಾರ ಅವರು.
ಹ್ಞೂ ಹ್ಞೂ
ಭಾಳ ಮುನಿ
ಶ್ರೇಣಿಕ್ ರಾಜಮಾನೆ ಅವ್ರ ಪರಿವಾರ ಎಲ್ಲ ಬಹಳ ಮುನಿ ಭಕ್ತರು.
ಹ್ಞೂ. ಎಲ್ಲೋ ಬಂದಿದ್ರು ಅವರು.
ಈಗ ಇಲ್ಲಿ ಬಂದು ಹಾವೇರಿ ಬಂದಿಲ್ರನ,
ಇಲ್ಲಿ ಬಂದಿರ್ತಾರೆ, ಬಂದು ದರ್ಶನ ಮಾಡ್ಕೊಂಡು ಹೋಗಿರ್ತಾರ.
ಹ್ಞೂ.
ಅಲ್ಲಿದ್ರ ಅಲ್ಲಿ ಬಂದಿರ್ತಾರೆ.
ಅವರ ಇವರ ಅಂತ ಗೊತ್ತಾಗಿರೋದಿಲ್ಲ.
ಎಲ್ಲೋ ಬಂದಿದ್ರು, ಯಾವಾಗ ಒಂದ್ಸಲ ಬಂದಿದ್ರು ಅವ್ರು.
ಹ್ಮ್ ಹ್ಮ್ ಹ್ಮ್.
ರಾಜಮನೆ ಅಲ್ಲ?
ರಾಜಮಾನೆ ಹೌದು.
ಹ್ಞೂ
ಆಮೇಲೆ ಬೆಂಗಳೂರಾಗ ಒಬ್ರು ಅವರ ತಮ್ಮ ಇದ್ದಾರೆ, ಅವರು ಪ್ರೊಫೆಸರ್ ಇದ್ದಾರೆ, ಡಾಕ್ಟರೇಟ್ ಮಾಡಿದ್ದಾರೆ, ಅವರು ಅಲ್ಲಿದ್ದಾರೆ ರಾಜಮಾನೆ ಅಂತ.
ಹ್ಞೂ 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 ಹ್ಞೂ
ಬೆಂಗಳೂರಿಗೆ ಹೋದಾಗ ಅವ್ರು ಸಿಗ್ತಾರೆ, ಇಲ್ಲಿ ಹುಬ್ಳ್ಯಾಗ ಇವರು ಶ್ರೇಣಿಕ್ ಅಂತ ಇಲ್ಲಿ ಇರ್ತಾರೆ.
ಹ್ಞೂ ಹ್ಞೂ.